Samvedana. Save nature and culture for future.
ಈ ರೀತಿ ವೈಜ್ಞಾನಿಕ ದೃಷ್ಟಿ ಮತ್ತು ದೈವಿಕ ಪುರಾಣಗಳ ದೃಷ್ಟಿಯಿಂದ ನೋಡಿದಾಗ ಇಷ್ಟು ಸಂಗತಿಗಳಾದ್ರೆ ಕೊನೆಯ ಭಾಗಕ್ಕೆ ಬರ್ತೀನಿ. ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದ್ರೆ ಯಾತ್ರೆ ಅಂದ್ರೆ ಏನು ಅಂತ, ಯಾತ್ರೆ ಹೇಗೆ, ಯಾತ್ರೆ ಹೇಗೆ ಲಾಭ ಆಗತ್ತೆ ಅಂತಂದ್ರೆ, ಯಾತ್ರೆ ಸಂತ ತುಕಾರಾಮರ ಶಿಷ್ಯಂದಿರು ಒಂದಷ್ಟು ಜನ ಯಾತ್ರೆಗೆ ಹೋಗಬೇಕು ಅಂತ ಹೊರಟರು. ಯಾತ್ರೆಗೆ ಹೋಗುವಾಗ ಅವರಿಗೇನನಿಸಿತು ಅಂತಂದ್ರೆ, ತುಕಾರಾಮರು ತಮ್ಮ ಗುರುಗಳು ತಮ್ಮ ಜೊತೆಗೆ ಬರಬೇಕು ಅಂತ ಅವರ ಮನಸ್ಸಿಗೆ ಬಂತು. ಅದಕ್ಕೆ ಗುರುಗಳಿಗೆ ಹೇಳ್ತಾರೆ, ನೀವು ಬನ್ನಿ, ನಾವು ತೀರ್ಥಯಾತ್ರೆಗೆ ಹೊರಟಿದ್ದೀವಿ, ನಮ್ಮ ಜೊತೆಗೆ ಬನ್ನಿ ಅಂತ. ಗುರುಗಳು ಹೇಳ್ತಾರೆ, ಇಲ್ಲ, ನಾನು ಯೋಜನೆ ಮಾಡಿದ ಒಂದಷ್ಟು ನನಗೆ ಅನುಷ್ಠಾನಗಳು ತುಂಬಾ ಇದೆ, ಆ ಅನುಷ್ಠಾನಗಳು ಮುಗೀಲಿಕ್ಕೆ ತುಂಬಾ ದಿನ ಆಗುತ್ತೆ, ನೀವು ಹೊರಡಿ ಅಂತ. ಆದ್ರೆ ಈ ಶಿಷ್ಯರು ಕೇಳೋದಿಲ್ಲ ಅಲ್ಲಿ, ನೀವು ಬರಲ್ ಬರಲೇಬೇಕು ನಮ್ಮ ಜೊತೆಗೆ ಅಂತ ಹೇಳಿದಾಗ ಸಂತ ತುಕಾರಾಮರು ಒಂದು ಕುಂಬಳಕಾಯಿಯನ್ನು ಅವ್ರಿಗೆ ಕೊಡ್ತಾರೆ. ಇದನ್ನು ತಗೊಳ್ಳಿ, ನನ್ನ ಪ್ರತಿನಿಧಿಯಾಗಿ ಕುಂಬಳಕಾಯಿಯನ್ನು ತಗೊಂಡು ಹೋಗಿ ನೀವು ಅಂತ. ಶಿಷ್ಯರಿಗೆ ಖುಷಿ ಆಯ್ತು, ಗುರುಗಳು ಬರದೇ ಇದ್ರು ಅವರು ಪ್ರತಿನಿಧಿಯಾಗಿ ಒಂದು ಕುಂಬಳಕಾಯಿಯನ್ನು ಕೊಟ್ರಲ್ಲ ಅಂತ ಕುಂಬಳಕಾಯಿಯನ್ನು ತಗೊಂಡು ತೀರ್ಥಯಾತ್ರೆಗೆ ಹೊರಡ್ತಾರೆ. ಎಲ್ಲೆಲ್ಲೆಲ್ಲ ನದಿಗಳು ಬರುತ್ತೋ, ಇವರೆಲ್ಲೆಲ್ಲ ಮುಳುಗ್ತಾರೋ ಆ ಕುಂಬಳಕಾಯಿಯನ್ನು ಮುಳುಗಿಸಿದ್ರು. ಎಲ್ಲೆಲ್ಲೆಲ್ಲ ಇವರು ನಮಸ್ಕಾರ ಮಾಡ್ತಾರ ಆ ಕುಂಬಳ ಅಲ್ಲಿಗೆ ತಗೊಂಡು ಹೋದ್ರು, ಆ ದೇವಸ್ಥಾನದ ಒಳಗೆ ತಗೊಂಡು ಹೋದ್ರು, ಅದಕ್ಕೂ ಕುಂಕುಮ ಹಚ್ಚಿದ್ರು, ತಿಲಕ ಹಚ್ಚಿದ್ರು, ತೀರ್ಥ ಪ್ರೋಕ್ಷಣೆ ಮಾಡಿದ್ರು, ಎಲ್ಲ ಮಾಡಿದ್ರು. ಇವರ ತೀರ್ಥಯಾತ್ರೆ ಮುಗೀತು, ಕುಂಬಳಕಾಯಿಯನ್ನು ಹಾಗೆ ತಗೊಂಡ್ಬಂದ್ರು, ಗುರುಗಳ ಕೈಯಲ್ಲಿ ಕೊಟ್ರು. ನಿಮ್ಮ ಕುಂಬಳಕಾಯಿಗೂ ನಮ್ಮ ಜೊತೆ ತೀರ್ಥಯಾತ್ರೆ ಆಯ್ತು ಅಂತ. ಗುರುಗಳು ಹೇಳ್ತಾರೆ, ಆಯ್ತು, ಇದನ್ನ ಇವತ್ತು ಪಲ್ಯ ಮಾಡಿಬಿಡಿ ಅಂತ. ಕುಂಬಳಕಾಯಿ ಪಲ್ಯ ಆಗತ್ತೆ. ಅವತ್ತು ಊಟ ಬಡಿಸುವಾಗ ಎಲ್ಲರೂ ಕುಂಬಳಕಾಯಿ ತಿಂತಾರೆ. ಕುಂಬಳಕಾಯಿ ಸಿಕ್ಕಾಪಟ್ಟೆ ಕಹಿ, ತುಂಬಾ ಕಹಿ ಇದೆ ಗುರುಗಳೇ ಕುಂಬಳಕಾಯಿ ಅಂತ ಹೇಳಿದಾಗ ತುಕಾರಾಮರು ಹೇಳ್ತಾರೆ, ಕುಂಬಳಕಾಯಿ ಕಹಿ ಇದ್ದದ್ದು ನನಗೂ ಗೊತ್ತಿದೆ, ಆ ಕಹಿ ಕುಂಬಳಕಾಯಿಯನ್ನೇ ನಿಮಗೆ ಕೊಟ್ಟಿದ್ದು. ನೀವು ತೀರ್ಥಯಾತ್ರೆ ಮುಗಿಸಿ ಬಂದರೂ ಕೂಡ, ಅದೆಷ್ಟೋ ನದಿಗಳಲ್ಲಿ ಸ್ನಾನ ಮಾಡಿ ಬಂದರೂ ಕೂಡ ಕಹಿ ಕುಂಬಳ ಸಿಹಿ ಆಗಲಿಲ್ಲ. ಯಾತ್ರೆಗೆ ಹೋದಾಗ ನಮ್ಮ ಮನಸ್ಸಿನ ಒಳಗೆ ಅನೇಕ ಕಹಿಗಳಿರುತ್ತೆ. ಅದು ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಅನ್ನುವಂಥ ಅನೇಕ ರೀತಿಯ ಕಹಿಗಳು ಒಳಗಿರುತ್ತದೆ. ನಾನು ಯಾತ್ರೆಗೆ ಹೋಗಿ ಬಂದ ನಂತರ ಒಂದ್ಸಲ ನಮ್ಮನ್ನು ಅವಲೋಕನ ಮಾಡಿಕೊಳ್ಳೋಣ, ಈ ಇಷ್ಟೂ ಕಹಿಗಳಲ್ಲಿ ಸ್ವಲ್ಪವಾದರೂ ಬಿಟ್ಟು ಬಂದಿದ್ದೀನಾ ಅಂತ ಯೋಚನೆ ಮಾಡಬೇಕು. ಇಲ್ಲವಾದ್ರೆ ಆ ಕಹಿ ಹಾಗೆ ಉಳ್ಕೊಂಡ್ಬಿಡುತ್ತೆ. ಯಾತ್ರೆ ಕೇವಲ ಒಂದು ಒಂದು ಓಡಾಟ ಮಾತ್ರ ಆಗುತ್ತೆ ಅನ್ನುವಂಥದ್ದನ್ನ ಇಲ್ಲಿ ತುಕಾರಾಮರು ಹೇಳ್ತಾರೆ. ಅದೇ ಇದೆಲ್ಲವೂ ಆಗಬೇಕು ಅಂತಿದ್ರೆ ಯಾತ್ರೆಯ ಎಲ್ಲ ಲಾಭಗಳು, ಅದು ವೈಜ್ಞಾನಿಕ ದೃಷ್ಟಿ ಇರ್ಬೋದು, ಪೌರಾಣಿಕ ದೃಷ್ಟಿ ಇರ್ಬೋದು, ಅದು ಆಧ್ಯಾತ್ಮಿಕ ದೃಷ್ಟಿ ಇರ್ಬೋದು, ಇದೆಲ್ಲವೂ ನಮ್ಮದಾಗಬೇಕು ಅಂತಿದ್ರೆ ನಾವು ಮತ್ತೆ ಮಗುವಾಗಬೇಕು. ಮಗುವಿನ ರೀತಿ ರಾಗ ದ್ವೇಷಗಳನ್ನು ಬಿಟ್ಟು ಬಿಟ್ಟಾಗ ನಾವು ಕೂಡ ಮತ್ತೆ ಭಗವಂತನ ಜೊತೆ ಕನೆಕ್ಷನ್, ಆ ಸಂಬಂಧವನ್ನು, ಸಂಪರ್ಕವನ್ನು ಏರ್ಪಡಿಸಿಕೊಳ್ಳಿಕ್ಕೆ ಸಾಧ್ಯ ಆಗತ್ತೆ. ಆಗ ನಾವು ಯಾತ್ರೆಗೆ ಹೋಗ್ತಾ ಇರುವಂಥದ್ದು ಅದು ಬಯಲು ಸೀಮೆ ಆದರೂ ಕೂಡ ನಮ್ಮ ಮನಸ್ಸಿನಲ್ಲಿ ಬರುವಂಥ ಭಾವ ಏನು ಅಂತಂದ್ರೆ, ಈ ಬಯಲು ಸೀಮೆ ತುಂಬಾ ಬೋರ್ ಹೊಡೆಸ್ತದೆ ಅಂತ ನಮ್ಮ ಮನಸ್ಸು ಹೇಳೋದಿಲ್ಲ. ಈ ಬಯಲು ಎಷ್ಟು ವಿಶ ವಿಶಾಲವಾಗಿದೆ, ಈ ಬಯಲಿಗೆ ಸೀಮೆಯೇ ಇಲ್ಲ. ಸೀಮೆಯೇ ಇಲ್ಲದಂಥವನು ಯಾರು ಅಂತ ಕೇಳಿದ್ರೆ ಅವನು ಭಗವಂತ.
ಭಗವಂತನ ಹಾಗೆ ಸೀಮೆ ಇಲ್ಲದ್ದು ಈ ಬಯಲು ಸೀಮೆ ಅಂತ. ಅಲ್ಲೂ ಭಗವಂತ ಕಾಣ್ತಾನೆ. ಯಾವುದೋ ಒಂದು ಬೆಟ್ಟದ ಮೇಲೆ ಹೋಗ್ತೀವಿ, ಬೆಟ್ಟವನ್ನು ಎತ್ತರದ ಬೆಟ್ಟವನ್ನು ನೋಡಿದಾಗ ಈ ಬೆಟ್ಟವನ್ನು ಯಾರು ಹತ್ತೋದು ಅಂತ ಮನಸ್ಸಿಗೆ ಬರೋದಿಲ್ಲ. ಭಗವಂತನ ಹಾಗೆ ಎತ್ತರವಾಗಿ ನಿಂತದ್ದು ಇದು ಬೆಟ್ಟ, ಇದು ಆ ಭಗವಂತನ ಸನ್ನಿಧಾನಕ್ಕೆ ಹೋಗಬೇಕು, ಅಲ್ಲೂ ಭಗವಂತ ಕಾಣ್ತಾನೆ ನಮಗೆ. ಎಲ್ಲೋ ನದಿಯ ಆಳದಲ್ಲಿ, ಸಮುದ್ರದ ಆಳದಲ್ಲಿ ಭಗವಂತ ಇದ್ದಾನೆ ಅಂತ ಅಂದ್ಕೊಳ್ಳಿ, ಅಲ್ಲಿಗೂ ಆ ಭಕ್ತಿಯಿಂದ ಹೋಗ್ತೀವಿ. ಈ ಭಾವ ನಮ್ಗೆ ಬರುತ್ತೆ. ಅಲ್ಲಿ ಗಾಳಿ ಬೀಸಿದ್ರೆ ಅದರಲ್ಲೂ ಭಗವಂತನ ನಾದ ನಮಗೆ ಕೇಳುತ್ತೆ, ಗಂಟೆ ಬಾರಿಸಿದ್ರೆ ಅಲ್ಲೂ ಭಗವಂತನ ನಾದ ಕೇಳುತ್ತೆ, ತೀರ್ಥದ ಜಲದಲ್ಲೂ ಭಗವಂತ ನಮ್ಗೆ ಕಾಣಿಸ್ತಾನೆ. ಈ ರೀತಿ ಎಲ್ಲವೂ ಆಗಬೇಕು ಅಂತಿದ್ರೆ ನಾವು ರಾಗ ದ್ವೇಷಗಳನ್ನ ಬಿಟ್ಟಂತ ಮಗುವಾಗಬೇಕು. ಆಗ ಭಗವಂತ ನಮ್ಮವನಾಗ್ತಾನೆ, ನಮ್ಮ ಯಾತ್ರೆ ಅದು ಸಾರ್ಥಕವಾಗುತ್ತೆ. ನಮಸ್ಕಾರ.
Samvedana. Save nature and culture for future.